darshan ಪತ್ನಿ ವಿಜಯಲಕ್ಷ್ಮಿ ಹಾಗೂ ಪ್ರೇಯಸಿ Pavithra Gowda ಇವರಿಬ್ಬರಲ್ಲಿ ಯಾರು ಬೆಸ್ಟ್? ವಯಸ್ಸಿನಲ್ಲಿ ಇವರಿಬ್ಬರಲ್ಲಿ ಯಾರು ದೊಡ್ಡವರು? ದಾಂಪತ್ಯದಲ್ಲಿ ಯಾರು ಗ್ರೇಟ್? ಆಸ್ತಿಯಲ್ಲಿ ಯಾರು ಮುಂದಿದ್ದಾರೆ? ಇಬ್ಬರು ಮಾಡ್ತಿದ್ದ ಕೆಲಸ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಪವಿತ್ರ ವಿಜಯಲಕ್ಷ್ಮಿ ಹಿನ್ನೆಲೆ. ವಿಜಯಲಕ್ಷ್ಮಿ darshan ಮದ್ರಾಸ್ನಲ್ಲಿ 1983 ನವೆಂಬರ್ 11ರಂದು ಜನಿಸ್ತಾರೆ. ಇವರ ತಂದೆ ಅನಂತಶಯನಂ ನಾಯ್ಡು, ತಾಯಿ ಹೆಸರು ಸುಮತಿ ಅಂತ. ವಿಜಯಲಕ್ಷ್ಮಿ ಓದಿನಲ್ಲಿ ಮುಂದಿದ್ರು, ಇಂಜಿನಿಯರಿಂಗ್ ಪದವಿಯನ್ನ ಪಡೆದುಕೊಂಡಿದ್ದಾರೆ. ಅದೇ ರೀತಿ Pavithra Gowda 1991 ಜನವರಿ 7ರಂದು ಬೆಂಗಳೂರಿನ ತಲಗಟ್ಟಪುರದಲ್ಲಿ ಜನಿಸ್ತಾರೆ. ವಿಜಯಲಕ್ಷ್ಮಿ ಕುಟುಂಬ ಅನುಕೂಲಸ್ಥ ಕುಟುಂಬವಾಗಿದೆ. ಆದರೆ Pavithra Gowda ಅವರದ್ದು ಮಿಡಲ್ ಕ್ಲಾಸ್ ಕುಟುಂಬವಾಗಿತ್ತು. ತಂದೆ ತಾಯಿ ಸಣ್ಣ ಅಂಗಡಿ ಇಟ್ಕೊಂಡಿದ್ರು. Pavithra Gowda ಕಾಲೇಜ್ ಶಿಕ್ಷಣವನ್ನ ಪಡೆದುಕೊಂಡ್ರು. ವಯಸ್ಸಿನಲ್ಲಿ ಯಾರು ದೊಡ್ಡವರು? ವಿಜಯಲಕ್ಷ್ಮಿಗೆ ಈಗ 40 ವರ್ಷ ವಯಸ್ಸಾಗಿದೆ. ಅದೇ ರೀತಿ ಪವಿತ್ರ ಗೌಡಗೆ 33 ವರ್ಷ ವಯಸ್ಸು. ಅಂದರೆ ವಿಜಯಲಕ್ಷ್ಮಿಗಿಂತ Pavithra Gowda 7 ವರ್ಷ ಚಿಕ್ಕೋರು. ಇನ್ನು ದರ್ಶನ್ಗೆ ಈಗ 47 ವರ್ಷ ವಯಸ್ಸಾಗಿದೆ. ಪವಿತ್ರ ಗೌಡಗಿಂತ darshan 16 ವರ್ಷ ದೊಡ್ಡೋರಾಗಿದ್ದಾರೆ. ವೃತ್ತಿಯಲ್ಲಿ ಯಾರು ಮುಂದೆ? ವಿಜಯಲಕ್ಷ್ಮಿ darshan ಇಂಜಿನಿಯರಿಂಗ್ ಪದವಿ ಪಡೆದ ಬಳಿಕ ಕೆಲಸಕ್ಕೆ ಸೇರ್ಕೊಂಡಿದ್ದು ದೂರದರ್ಶನ ಉದಯ ಟಿವಿಯಲ್ಲಿ ಆಂಕರ್ ಆಗಿ ಕೆಲಸ ಮಾಡಿದ್ರು. ಇದೀಗ ವಿವಿಧ ಬಿಸ್ನೆಸ್ಗಳಲ್ಲಿ ತೊಡಗಿಕೊಂಡಿದ್ದು ಈ ಸಂಬಂಧ ಅವಾರ್ಡ್ಸ್ಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಇನ್ನು Pavithra Gowda ವೃತ್ತಿ ವಿಚಾರಕ್ಕೆ ಬರುವುದಾದರೆ ಆಕೆ ಮೊದಲಿಗೆ ಮಾಡೆಲಿಂಗ್ ಮಾಡಿಕೊಂಡಿದ್ರು. ನಂತರ ಸ್ಯಾಂಡಲ್ವುಡ್ಗೆ ಕಾಲಿಟ್ಟರು. ಕೆಲವೊಂದು ಸಿನಿಮಾಗಳಲ್ಲೂ ನಟಿಸ್ತಾರೆ. ಅಗಮ್ಯ, ಛತ್ರಿಗಳು ಸಾರ್ ಛತ್ರಿಗಳು, ಸಾಗುವ ದಾರಿ ಅನ್ನುವ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಆದರೆ ಅಷ್ಟೊಂದು ಯಶಸ್ಸನ್ನ ಕಾಣಲಿಲ್ಲ. ಆದರೆ ಪ್ರೀತಿ ಕಿತಾಬು ಸಿನಿಮಾ ಇವರಿಗೆ ತಕ್ಕ ಮಟ್ಟಿಗೆ ಯಶಸ್ಸನ್ನ ತಂದುಕೊಡ್ತು. ಸಿನಿ ರಂಗದಲ್ಲಿ ಯಶಸ್ಸು ಕಾಣದೇ ಇದ್ರೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಎಲ್ಲರ ಪರಿಚಯ ಆಯಿತು. ನಂತರ ರೆಡ್ ಕಾರ್ಪೆಟ್ ಸ್ಟುಡಿಯೋ 777 ಅನ್ನೋ ಹೆಸರಲ್ಲಿ ಫ್ಯಾಷನ್ ಬೋಟಿ ಕೂಡ ನಡೆಸ್ತಾ ಇದ್ದಾರೆ. ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳು ಸೇರಿದಂತೆ ದೊಡ್ಡ ದೊಡ್ಡವರಿಗೆ ಫ್ಯಾನ್ಸಿ ಡ್ರೆಸ್ಗಳನ್ನು ಪೂರೈಸ್ತಾ ಇದ್ದಾರೆ. ಇಬ್ಬರಿಂದಲೂ ಪ್ರೀತಿ ಮದುವೆ. ವಿಜಯಲಕ್ಷ್ಮಿ ಅವರು ಉದಯ ಟಿವಿಯಲ್ಲಿ ಕೆಲಸ ಮಾಡ್ತಿದ್ದಾಗ darshan ಅವರ ಪರಿಚಯ ಆಯಿತು. ವಿಜಯಲಕ್ಷ್ಮಿ ಹಿಂದೆ ಬಿದ್ದ darshan ಪ್ರೀತಿಸುವಂತೆ ಒತ್ತಾಯಿಸ್ತಾರೆ. ನಂತರದಲ್ಲಿ ವಿಜಯಲಕ್ಷ್ಮಿ ಕೂಡ ಪ್ರೀತಿಗೆ ಓಕೆ ಅಂದರು. ಆಗಿನ್ನೂ darshan ಸ್ಟಾರ್ ಆಗಿರಲಿಲ್ಲ. 2000ನೇ ಇಸ್ವಿಯಲ್ಲಿ ದರ್ಶನ್ರ ಮೆಜೆಸ್ಟಿಕ್ ಸಿನಿಮಾ ಸೂಪರ್ ಹಿಟ್ ಆಯಿತು. 2003ರಲ್ಲಿ darshan ಮತ್ತು ವಿಜಯಲಕ್ಷ್ಮಿ ಮದುವೆ ಆದರು. ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ Pavithra Gowda ವಾಸವಿದ್ದ ಏರಿಯಾದಲ್ಲೇ ಸಂಜಯ್ ಸಿಂಗ್ ಅನ್ನೋರು ವಾಸವಿದ್ರು. IT ಉದ್ಯೋಗಿಯಾಗಿದ್ದ ಸಂಜಯ್ ಸಿಂಗ್ ಮೇಲೆ ಪವಿತ್ರಗೆ ಪ್ರೀತಿ ಆಯಿತು. ಆಗಿನ್ನೂ ಪವಿತ್ರ ಕಾಲೇಜ್ಗೆ ಹೋಗ್ತಾ ಇದ್ರು. ನಂತರ ಪವಿತ್ರ 18 ವರ್ಷಕ್ಕೆ ಬಂದಾಗ ಇಬ್ಬರು ಮದುವೆ ಆದರು. ದಾಂಪತ್ಯದಲ್ಲಿ ಯಾರು ಗ್ರೇಟ್? darshan ವಿಜಯಲಕ್ಷ್ಮಿ ಅವರು ಮದುವೆ ಆದಾಗ darshan ಅವರಿಂದು ಸ್ಟಾರ್ ಆಗಿರಲಿಲ್ಲ.
ಮೆಜೆಸ್ಟಿಕ್ ಸಿನಿಮಾ ಹಿಟ್ ಆಗಿದ್ರೂ ಕೂಡ ದುಡ್ಡಿಗಾಗಿ ಪರದಾಟ ಇತ್ತು. ಆಗ ವಿಜಯಲಕ್ಷ್ಮಿ ತಾನು ದುಡಿದು ಆ ದುಡ್ಡನ್ನ darshan ಕೈಗೆ ಕೊಡ್ತಾ ಇದ್ರು. ಈಕೆಯ ಸ್ಕೂಟಿಯಲ್ಲೇ darshan ಓಡಾಡ್ತಾ ಇದ್ರು. ದರ್ಶನ್ಗೆ ಪೆಟ್ರೋಲ್, ಸಿಗರೇಟ್ಗಾಗಿ ದುಡ್ಡು ಕೊಡ್ತಾ ಇದ್ದಿದ್ದು ಈ ವಿಜಯಲಕ್ಷ್ಮಿ ಅವರೇ. 2011ರಲ್ಲಿ ತನ್ನ ಪತ್ನಿಗೆ ಹೊಡೆದು darshan ಜೈಲು ಸೇರಿದಾಗಲೂ ಕೂಡ ಆತನನ್ನ ಬಿಡಿಸಿದ್ದು ವಿಜಯಲಕ್ಷ್ಮಿ ಅವರೇ. ಹೀಗೆ ಪ್ರತಿ ಹಂತದಲ್ಲೂ darshan ಜೊತೆ ನಿಂತು ದಾಂಪತ್ಯ ಜೀವನದ ಕರ್ತವ್ಯವನ್ನು ನಿಭಾಯಿಸಿದ್ದಾರೆ ವಿಜಯಲಕ್ಷ್ಮಿ. ಆದರೆ Pavithra Gowda ಮದುವೆ ಆದಮೇಲೆ ಸಿನಿಮಾ ಫೀಲ್ಡ್ ಆಯ್ಕೆ ಮಾಡಿಕೊಂಡ್ರು. ಮೊದಮೊದಲು ಪತ್ನಿಗೆ ಸಪೋರ್ಟ್ ಮಾಡಿದ ಸಂಜಯ್ ಸಿಂಗ್ಗೆ ನಂತರದಲ್ಲಿ ಅದು ಇಷ್ಟ ಆಗಲಿಲ್ಲ. ಹೀಗಾಗಿ ಇಬ್ಬರು ಡೈವೋರ್ಸ್ ತಗೊಂಡು ದೂರ ಆಗ್ತಾರೆ. ಆದರೆ ಪತಿಗಾಗಿ ತನ್ನ ಸಿನಿ ಬದುಕಿನ ವ್ಯಾಮೋಹವನ್ನು ತ್ಯಜಿಸಲಿಲ್ಲ ಪವಿತ್ರ. ಮಕ್ಕಳು ಏನ್ ಮಾಡ್ತಾ ಇದ್ದಾರೆ? ವಿಜಯಲಕ್ಷ್ಮಿ ದರ್ಶನ್ಗೆ 2008 ಅಕ್ಟೋಬರ್ 9ರಂದು ಮಗ ವಿನೀಶ್ ಜನಿಸ್ತಾರೆ. ಅವರಿಗೆ ಈಗ 15 ವರ್ಷ ವಯಸ್ಸಾಗಿದ್ದು ಇನ್ನೂ ಓದ್ತಾ ಇದ್ದಾರೆ. ಹಾಗೆಯೇ darshan ಜೊತೆಗೆ ಕೆಲವು ಸಿನಿಮಾಗಳಲ್ಲಿ ಬಾಲನಟನಾಗಿ ಬಣ್ಣ ಹಚ್ಚಿದ್ದಾರೆ. ಇನ್ನು ಪವಿತ್ರ ಹಾಗೂ ಸಂಜಯ್ ದಂಪತಿಗೆ ಖುಷಿಗೌಡ ಅನ್ನೋ ಮಗಳಿದ್ದಾರೆ. ಖುಷಿಗೌಡ ತಾಯಿ ಪವಿತ್ರ ಜೊತೆ ವಾಸವಾಗಿದ್ರು. ಆಸ್ತಿಯಲ್ಲಿ ಯಾರು ಮುಂದಿದ್ದಾರೆ? ದರ್ಶನ್ಗೆ ಆರಂಭದಲ್ಲಿ ಸಾಥ್ ಕೊಟ್ಟಿದ್ದು ಪತ್ನಿ ವಿಜಯಲಕ್ಷ್ಮಿ. ಆಗಲೇ ಆಕೆಯ ಹೆಸರಲ್ಲಿ darshan ಭಾರೀ ಪ್ರಮಾಣದ ಆಸ್ತಿ ಇಟ್ಟಿದ್ದಾರೆ. ಇನ್ನು ವಿಜಯಲಕ್ಷ್ಮಿ ಕೂಡ ಬಿಸ್ನೆಸ್ನಲ್ಲಿ ತೊಡಗಿಸಿಕೊಂಡಿದ್ದು ಕೋಟಿಗಟ್ಟಲೆ ಆಸ್ತಿ ಹೊಂದಿದ್ದಾರೆ. ಐಷಾರಾಮಿ ಕಾರುಗಳು, ಮನೆ, ಮೈಸೂರಿನ ಫಾರ್ಮ್ ಹೌಸ್ ಕೂಡ ಈಕೆಯ ಹೆಸರಲ್ಲೇ ಇದೆ. ಇನ್ನು Pavithra Gowda ಬಳಿ ಮೊದಲಿಗೆ ಏನೂ ಇರಲಿಲ್ಲ. darshan ಜೊತೆ ಲಿಂಕ್ ಬೆಳೆದ ನಂತರ ಅಂದರೆ 10 ವರ್ಷದ ಹಿಂದೆ RR ನಗರದಲ್ಲಿ 3 ಫ್ಲೋರ್ನ ಮನೆ ಖರೀದಿಸಿದ್ರು. ಇದಲ್ಲದೆ ಕೋಟಿಗಟ್ಟಲೆ ಬೆಲೆ ಬಾಳೋ ಕಾರುಗಳು, ಚಿನ್ನಾಭರಣ ಕೂಡ Pavithra Gowda ಹೆಸರಲ್ಲಿದೆ. ಅಂದಾಜಿನ ಪ್ರಕಾರ ಈಕೆ 10 ಕೋಟಿಗೂ ಅಧಿಕ ಮೌಲ್ಯದ ಆಸ್ತಿಯನ್ನು ಹೊಂದಿದ್ದಾರೆ. ಈಕೆ ಧರಿಸೋ ಬಟ್ಟೆಗಳು, ಗ್ಲಾಸ್, ಶೂಸ್, ಬ್ಯಾಗ್ಸ್ ಎಲ್ಲವೂ ಲಕ್ಷಗಟ್ಟಲೆ ಬೆಲೆ ಬಾಳೋದೇ ಆಗಿದೆ. ಅಂದರೆ ಸೆಲೆಬ್ರಿಟಿ ರೀತಿ ಐಷಾರಾಮಿ ಜೀವನವನ್ನು ನಡೆಸ್ತಾ ಇದ್ದಾರೆ. ವಿಜಯಲಕ್ಷ್ಮಿ ಜೊತೆ ಪವಿತ್ರ ಸ್ಪರ್ಧೆ. 10 ವರ್ಷಗಳ ಹಿಂದೆ ಅಂದರೆ 2014ರಲ್ಲಿ darshan ಮತ್ತು Pavithra Gowda ಸಂಬಂಧ ಶುರುವಾಯಿತು. ಆಗ darshan ಪತ್ನಿ ವಿಜಯಲಕ್ಷ್ಮಿ ರೀತಿಯೇ ತಾನೂ ಇರಬೇಕು ಅನ್ನೋ ಹುಚ್ಚು ಶುರುವಾಯಿತು ಪವಿತ್ರಗೆ. ಹಾಗಾಗಿ ಎಲ್ಲದರಲ್ಲೂ ವಿಜಯಲಕ್ಷ್ಮಿ ಅವರನ್ನು ಫಾಲೋ ಮಾಡೋಕೆ ಶುರು ಮಾಡ್ತಾರೆ. ವಿಜಯಲಕ್ಷ್ಮಿ ಧರಿಸೋ ಬಟ್ಟೆಯಿಂದ ಹಿಡಿದು ಒಡವೆ ತನಕ ಎಲ್ಲವೂ ತನಗೂ ಬೇಕು ಎಂದು ದರ್ಶನ್ಗೆ ಕಾಟ ಕೊಡ್ತಾ ಇದ್ರು. ಇನ್ನು darshan ಪತ್ನಿಗೆ ರೇಂಜ್ ರೋವರ್ ಕಾರು ಗಿಫ್ಟ್ ಕೊಟ್ಟಿದ್ರು. ತನಗೂ ಅದೇ ಕಾರು ಬೇಕು ಎಂದು darshan ಬಳಿ ಹಠ ಮಾಡಿ ಪಡೆದುಕೊಳ್ತಾರೆ ಈ Pavithra Gowda. ಇನ್ನು darshan ಮತ್ತು ವಿಜಯಲಕ್ಷ್ಮಿ ಹೋಟೆಲ್ ಒಂದಕ್ಕೆ ಹೋಗಿ ಸೆಲೆಬ್ರೇಷನ್ ಮಾಡಿದ್ರೆ ಅದೇ ಹೋಟೆಲ್ಗೆ ತಾನೂ ಹೋಗಬೇಕು ಎಂದು ಹಠ ಮಾಡ್ತಾ ಇದ್ರು. ಅಲ್ಲಿಗೆ ಹೋಗಿ ಅದೇ ಬ್ಯಾಕ್ಗ್ರೌಂಡ್ನಲ್ಲಿ ಫೋಟೋ ತೆಗೆದುಕೊಂಡಿದ್ದಾರೆ. ಹೀಗೆ ಪ್ರತಿಯೊಂದರಲ್ಲೂ ವಿಜಯಲಕ್ಷ್ಮಿಗೆ ಕಾಂಪಿಟೇಷನ್ ಕೊಟ್ಕೊಂಡು ಬಂದಿದ್ದಾರೆ ಈ Pavithra Gowda.
darshan ಜೀವನವನ್ನು ಹಾಳು ಮಾಡಿದ್ಯಾರು? darshan ಕಷ್ಟಪಟ್ಟು ಬೆಳೆದು ಬಂದಂಥವ್ರು. ಈ ಕಷ್ಟದ ಹಾದಿಯಲ್ಲಿ ನಿಜವಾಗಿ ಲಕ್ಷ್ಮಿಯಾಗಿ ಬಂದಂಥವ್ರು ಈ ವಿಜಯಲಕ್ಷ್ಮಿ. ಎಷ್ಟೇ ಕಷ್ಟ ತೊಂದರೆ ಕೊಟ್ಟರೂ ಕೂಡ ಕೈ ಬಿಡದೆ ಜೊತೆಯಾಗಿ ನಿಂತವರು ಪತ್ನಿ ವಿಜಯಲಕ್ಷ್ಮಿ. ಆದರೆ darshan ದೊಡ್ಡ ಸ್ಟಾರ್ ಆದಮೇಲೆ ಅವರ ಜೀವನದಲ್ಲಿ ಅಕ್ರಮವಾಗಿ ಬಂದಿದ್ದು ಈ Pavithra Gowda. ಇಷ್ಟು ಸಾಕಾಗಲಿಲ್ಲ ಅಂತ ದರ್ಶನ್ಗೆ ಜೈಲಿನ ಹಾದಿಯನ್ನು ತೋರಿಸಿದ್ದಾರೆ. ಇದು darshan ಅವರ ಪ್ರೇಯಸಿ Pavithra Gowda ಹಾಗೂ ಪತ್ನಿ ವಿಜಯಲಕ್ಷ್ಮಿ ಅವರ ಬಗ್ಗೆ ಮಾಹಿತಿ ನೀಡೋ ಪ್ರಯತ್ನ. ಇಬ್ಬರಲ್ಲಿ ಯಾರು ಬೆಸ್ಟ್ ಅಂತ ಎಲ್ರಿಗೂ ಗೊತ್ತೇ ಇದೆ. ಈ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ.